ನಮ್ಮಮ್ಮ ಇಪ್ಪತ್ತೈದು ವರ್ಷ ಆದ್ಮೇಲೆ ಮೂವಿ ನೋಡಕ್ ಬರ್ತಿದ್ದಾರೆ.
Kannada ಮಲಯಾಳ
ಮಧ್ಯದಲ್ಲಿ ಹಂಗೆ ಪೆನ್ ಡ್ರೈವ್ ಬೇರೆ ಸೇರಿಸಿದ್ದಾರೆ, ಚೆನ್ನಾಗಿದೆ.
After a gap twenty five years ಥಿಯೇಟ್ರಿಗೆ ಬಂದಿದ್ದು, ತಿ- ಅದು ಈ ಸಿನಿಮಾ ನೋಡಿದ್ದು.
ಪ್ರೇಮಲೋಕದಿಂದ ನ್ಯಾಯಲೋಕಕ್ಕೆ.
ಎಸ್.
ನಾನು ಆ್ಯಕ್ಚುಲಿ ಫ್ರಮ್ ಮಹಾರಾಷ್ಟ್ರದಿಂದ ಬಂದಿದ್ದು. ಸೊ Kannada ಕಲ್ತಿದ್ದೀನಿ. ಸೊ ನನ್ನ ಫ್ರೆಂಡ್ ಹೇಳಿದ್ರು ರವಿಚಂದ್ರನ್ ಮೂವಿ ಚೆನ್ನಾಗಿದೆ, ಅದಕ್ಕೆ ಜಡ್ಜ್ಮೆಂಟ್ ಮೂವಿಗೆ ಬಂದಿದ್ದು.
ತುಂಬ ಚೆನ್ನಾಗಿದೆ. ಒಳ್ಳೆ Team work ಇಷ್ಟ ಆಯಿತು.
ಇಷ್ಟ ಆಯ್ತಾ sir?
After a gap twenty five years ಥಿಯೇಟ್ರಿಗೆ ಬಂದಿದ್ದು, ತಿ- ಅದು ಈ ಸಿನಿಮಾ ನೋಡಿದ್ದು. ಇದನ್ನು ನನಗೆ ಇಂಟ್ರೆಸ್ಟೆಡ್ ಸಬ್ಜೆಕ್ಟ್ ಇದು, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ತುಂಬಾ ವರ್ಷದ ಮೇಲೆ ನಾವು Kannada ಫಿಲಮ್ ನೋಡ್ದಂಗಾಯ್ತು.
ಡಿಫ್ರೆಂಟ್ ಅಂದರೆ we love this kind of detectives and law ಒಂಥರ ಕೋರ್ಟ್ ಸೀನ್ಸ್ ಇರೋವಂಥ movies ಒಂಥರ.
ನಮಗೆ ಗೊತ್ತಾಗುತ್ತೆ ಏನೇನಿದೆ.
Yeah, oh well, overall it's a wonderful experience. Uh, Indian cinema, Kannada ಸಿನಿಮಾನಲ್ಲಿ ಇದು ಒಂದು ವಿಭಿನ್ನವಾಗಿ ಬಂದಿದೆ ಅಂತ ಹೇಳ್ಬಹುದು.
ಯಾ, ಸಿನಿಮಾ ತುಂಬ ಚೆನ್ನಾಗಿದೆ. ಎಂಡ್ ತನಕ ಒಂಥರ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿ ಲಾಸ್ಟ್ ತನಕ ಸೀಟಲ್ಲಿ ಕುತ್ಕೊಳ್ಳೋಂಗೆ ಮಾಡ್ತದೆ. ಸೊ ಎಲ್ಲರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ, ನಿಮ್ಮದು ಚೆನ್ನಾಗಿದೆ. ಹಾಗೆ ರವಿಚಂದ್ರನ್ ಅವ್ರದ್ದು ಪ್ರೀವಿಯಸ್ ಸಿನಿಮಾ ಹೇಗಿತ್ತು, ಹಳೆ ಸಿನಿಮಾಗಳು ಹಾಗೆ ಇದ್ರಲ್ಲೂ ಅದೇ ಥರ ಆ ವಾದ ಎಲ್ಲ ತುಂಬ ಚೆನ್ನಾಗಿದೆ. Like, he did very nice job.
ಪ್ರೇಮಲೋಕದಿಂದ ನ್ಯಾಯಲೋಕಕ್ಕೆ.
Yes, and I we are hoping for the next Part next part.
Next part. ನಮ್ಮಮ್ಮ ಇಪ್ಪತ್ತೈದು ವರ್ಷ ಆದ್ಮೇಲೆ ಮೂವಿ ನೋಡಕ್ ಬರ್ತಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ. ಯಾ, ಎಸ್ ಇವಾಗ.
ಆ, ನಮ್ಮಮ್ಮ ಲಾಸ್ಟ್ ನೋಡಿದ ಮೂವಿ ಯಜಮಾನ ಅನ್ಸುತ್ತೆ. ಸೊ ಅದಾದ್ಮೇಲೆ ಇದೇ ನೋಡಕ್ ಬರ್ತಾ ಇರೋದು. ಆ್ಯಂಡ್
ಏನು ಅನ್ನಿಸ್ತು? ಆಫ್ಟರ್ ಟ್ವೆಂಟಿ ಫೈವ್ ಇಯರ್ಸ್ ಅಮ್ಮ ಸಿನಿಮಾ ನೋಡಕ್ ಬಂದಿದ್ದಾರೆ.
ತುಂಬ ಚೆನ್ನಾಗಿದೆ ಪಿಕ್ಚರು. ಎಲ್ಲರೂ ನೋಡಿ ಖುಷಿ ಪಡಲಿ.
ಮೂವಿ ಹೆಂಗಿತ್ತು ಸರ್?
ಮೂವಿ ಚೆನ್ನಾಗಿದೆ.
ರವಿಚಂದ್ರನ್ ಸರ್.
ರವಿಚಂದ್ರನ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಗೇನು ಇಷ್ಟ ಆಯ್ತು ಸರ್ ಫಿಲಮ್?
ಆರ್ಗ್ಯುಮೆಂಟ್ಸ್ ಇಷ್ಟ ಆಯಿತು ರವಿಚಂದ್ರನ್ ಮಾತಾಡಿರೋದು.
ಓಕೆ.
ಸೊ ನ್ಯಾಯ, ನೀತಿ, ಧರ್ಮ ಹೆಂಗೆ ಕಾಪಾಡ್ಬೋದು ಅಂತ ರವಿಚಂದ್ರನ್ ತೋರಿಸಿದ್ರು.
ನಾನು ಆ್ಯಕ್ಚುಲಿ ಫ್ರಮ್ ಮಹಾರಾಷ್ಟ್ರದಿಂದ ಬಂದಿದ್ದು.
ಓಕೆ.
ಸೊ Kannada ಕಲ್ತಿದ್ದೀನಿ, ಮೂರು ವರ್ಷ ಆಗಿದೆ. ಸೊ ನನ್ನ ಫ್ರೆಂಡ್ ಹೇಳಿದ್ರು ರವಿಚಂದ್ರನ್ ಮೂವಿ ಚೆನ್ನಾಗಿದೆ, ಅದಕ್ಕೆ ಜಡ್ಜ್ಮೆಂಟ್ ಮೂವಿಗೆ ಬಂದಿದ್ದು. ಸೊ ತುಂಬ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದು, ನನಗೆ ತುಂಬ ಇಷ್ಟ. ಆರ್ಗ್ಯುಮೆಂಟ್ನಲ್ಲಿ ಲೈಕ್ ಬೇರೆ ಬೇರೆ ಏನಿದೆ. So I like this so much. So ಚೆನ್ನಾಗಿದೆ ಮೂವಿ.
ಚೆನ್ನಾಗಿತ್ತು ಸರ್.
ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ movie. Well research movie, good effort. ಹಂಗೆ ಕಂಟಿನ್ಯೂ ಮಾಡಿದ್ರೆ ಒಳ್ಳೆಯದು. ಮಧ್ಯದಲ್ಲಿ ಹಂಗೆ ಪೆನ್ ಡ್ರೈವ್ ಬೇರೆ ಸೇರಿಸಿದ್ದಾರೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫ್ಗಿನ ಸೆಕೆಂಡ್ ಹಾಫ್ ತುಂಬ ಇಷ್ಟ ಆಯಿತು. ಅದರಲ್ಲಿ ಲಾ ಪಾಯಿಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಹೇಳಿದ್ದಾರೆ. It's very interesting and beautiful.
ತುಂಬ ಚೆನ್ನಾಗಿತ್ತು, ವಂಡರ್ಫುಲ್, ಥೊರೋಲಿ ಎಂಜಾಯ್ಡ್. ತುಂಬ ಚೆನ್ನಾಗಿತ್ತು. ಪ್ರತಿಯೊಂದು ಇದರಲ್ಲೂ ಸಹ ಕ್ಲೈಮ್ಯಾಕ್ಸ್ ಇದ್ವು, ತುಂಬ ಕ್ಲೈಮ್ಯಾಕ್ಸ್ ಇದ್ವು ಅಂತ ಒಂದು ಅಡ್ಡಿ ಇಲ್ಲ. So it thoroughly we enjoyed.
Very sensible and great movie, <laughs> good family movie to enjoy.
Thank you.
ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಕಾನ್ಸೆಪ್ಟ್, ತುಂಬಾ ಚೆನ್ನಾಗಿದೆ.
ಡ್ರಾಮಾಸ್ ನಂಗೆ ಇಷ್ಟ, ಅದಕ್ಕೆ ಬನ್ನಿ. ಚೆನ್ನಾಗಿದೆ.
ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಆಕ್ಟಿಂಗ್ ಇಂತ ಹೆಚ್ಚ ಕಾನ್ಸೆಪ್ಟ್ ಇಷ್ಟ ಆಯ್ತು ನನಗೆ.
ಲೀಗಲ್ ಡ್ರಾಮಾಸ್.
ಆ, ಮತ್ತೆ ಅವ್ರ ಆರ್ಗ್ಯುಮೆಂಟ್ ಇರ್ಬೋದು, ಡಿಫ್ರೆಂಟ್ ವೇನಲ್ಲಿ ತೋರಿಸಿದ್ದಾರೆ, ಸೊ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಹೊಸಬ್ರು ಆ್ಯಂಡ್ ಹೊಸ ಟೀಮ್ ಚೆನ್ನಾಗಿದೆ and all the best to the team.
ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಆಗಿದೆ ಸರ್. ನೀವು ಯಾ- ಹತ್ತಕ್ಕೆ ಹತ್ತು ಕೊಟ್ಟರು ಒಳ್ಳೇದೇ. ತುಂಬ ಚೆನ್ನಾಗಿದೆ, ತುಂಬ ಬ್ರಿಲಿಯನ್ಸ್ ಇದೆ.
ಏನು ಇಷ್ಟ ಆಯ್ತು ಸರ್ ಈ movie
Sir, complete suspense thriller. It is actually ultimate sir. ಚೆನ್ನಾಗಿದೆ, ನಿಜ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಬೇಕು. ಅಷ್ಟು ಮಾತ್ರ ರೆಫರೆನ್ಸ್ ಮಾಡ್ತೀನಿ. Thank you.
ಹೇಳಿ ಸರ್.
ಚೆನ್ನಾಗಿತ್ತು. Would highly recommend people to watch it.
ಚೆನ್ನಾಗಿದೆ ಸರ್ ಸಿನಿಮಾ. ಎಲ್ಲರೂ ಬಂದು ನೋಡಬೇಕು, ಸಪೋರ್ಟ್ ಮಾಡಬೇಕು Kannada ಸಿನಿಮಾ.
ನೀವು ಹೇಳಿ, ಯಾವ್ದು ಇಷ್ಟ ಆಯ್ತು ಅಂತ?
ಇನ್ನೊಂದು ಭಾಳ ಮುಖ್ಯವಾದ ಅಂತಂದರೆ, ಲಾಯರ್ಸ್ ಅಂದರೆ ನಾವು ಲೈಯರ್ಸ್ ಲೈಯರ್ಸ್ ಅಂದ್ಕೊಂಡು ಎಷ್ಟೋ ಇದು ಮಾಡ್ತೀವಿ. ಒಳ್ಳೊಳ್ಳೆಯವರು ಇರ್ತಾರೆ, ಸ ನ್ಯಾಯಕ್ಕಾಗಿ ಹೊಡೆದಾಡತಕ್ಕಂಥ ಲಾಯರ್ಸು ಇದ್ದಾರೆ ಅನ್ನೋದನ್ನು ಇದನ್ನು ತೋರಿಸುತ್ತೆ. ಭಾಳ ಸಂತೋಷ ಆಯಿತು.
ಆ್ಯಕ್ಚುಲಿ ಇದರಲ್ಲಿ ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮಣ್ಣ. ನಂಗೆ ತುಂಬ ಖುಷಿ ಆಗುತ್ತೆ, ನಂಗೆ ನಿಜವಾಗ್ಲೂ ಪ್ರೌಡ್ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರಿಂದ ನನಗೆ ತುಂಬ ಚೆನ್ನಾಗಿದೆ ಮೂವಿ.
ಸಿನಿಮಾ ತುಂಬ ಚೆನ್ನಾಗಿದೆ. ಈ ಥರ ಮೂವೀಸ್ಗಳು ಬರಬೇಕು, ಬಟ್ ಮುದ್ದೆಗೌಡವ್ರಿಗೆ ಪನಿಷ್ಮೆಂಟ್ ಆಗಬೇಕು.
The movie was very nice.
ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಫಸ್ಟಿಂದ ಲಾಸ್ಟ್ ತನಕ ತುಂಬ ಚೆನ್ನಾಗಿತ್ತು ಮೂವಿ.
ಈ ಥರ ಮೂವಿ ಬರ್ಬೇಕ್ರಿ, ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ತಾನೆ. ಮತ್ತು ಇದರಲ್ಲಿ ಮಾಡೋರು ಪ್ರತಿಯೊಬ್ಬರು ಆ್ಯಕ್ಟರ್ ಹೀರೋ ಇದ್ದಾರಣ, ಜಸ್ಟ್ ತೋರಿಸ್ರಿ ಅವ್ರ ಮಸ್ತಾಗೆ ಒಂದು ಕ್ರಿಯೇಟಿವ್ ಒಂದು ಪಾಯಿಂಟ್ ಒಂದು ಮಾತಾಡಿದ್ರೆ ಆ ಪಾಯಿಂಟ್ ಮೇಲೆ ಮೂರ್ ಪೂರ್ತಿ ಮೂವಿ ಅದು ಚೇಂಜ್ ಆಯ್ತು.
ನಾನು ಒಂದು ಪ್ರಶ್ನೆ ನಿಮ್ಮನ್ನ ಕೇಳ್ಬೇಕು. ಅಲ್ಲ ಸರ್, ಇವಾಗ ಎಲ್ಲ ಮಾತಿದೆ, ಆ, Kannada ಸಿನಿಮಾ- ಮಲಯಾಳಂ ಸಿನಿಮಾಗಳು ಮಾತ್ರ ತುಂಬಾ ಕ್ಯೂರಿಯಸ್ ಆಗಿದೆ, Kannada ಸಿನಿಮಾಗಳಿಲ್ಲ ಅಂತ.
ಮಗ ಒಂದು ಫೋಟೋ ತೆಗಿ ಮಗ.
ಸೊ ಆ ರೀತಿ ಒಂದು ಜಾನ್ರ ಮಾಡಿದೀವಿ, ಅದ್ರ ಬಗ್ಗೆ ನೀವು ಹೇಗೆ ಏನು ಏನು ಹೇಳ್ತೀರಾ ಜನಕ್ಕೆ?
ಇಲ್ಲ, ಕನ್- ಈ ಥರ Kannada ಮೂವಿನಲ್ಲಿ ಬರಬೇಕು. ಮತ್ತು ಜನರಿಗೆ ಬಿ ಮೂವಿನಲ್ಲಿ ನೋಡೋದಂದರೆ ಕುತೂಹಲ ಆಗ್ತಾ ಇದೆ. ಹೌದು, ಮುಂದೆ ಏನಾಗಬೇಕು, ಮುಂದೆ ಏನಾಗಬೇಕು, ಕ್ಯೂರಿಯಾಸಿಟಿ ಇರ್ತತೆ. ಬಟ್ ಇಂಟ್ರೆಸ್ಟ್ ಇರುತ್ತೆ. ಜನ ಈಗ ಎಂಪ್ಟಿ ಥರ ಇದೆ, ಸೆವೆಂಟಿ ಪರ್ಸೆಂಟ್ ತುಂಬಿದೆ ಥಿಯೇಟರ್, ಬಟ್ ಹಂಡ್ರೆಡ್ ಪರ್ಸೆಂಟ್ ಅದು ಒಂದು ದಿವಸನ ಒಂದು ದಿವಸ ತುಂಬತ್ತೆ. ಅದು ವಿದಿನ್ ವೀಕ್ನಲ್ಲಿ ಅದು ಫಿಲ್ ಆಗುತ್ತೆ ಅದು.